ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಹದಿನಾಲ್ಕನೆಯ ಸಂಧಿಗೆ ಸ್ವಾಗತ. ಸಾಕ್ಷಾತ್ ಜಗದುದ್ಧಾರಕನಾದ ಶ್ರೀಮನ್ನಾರಾಯಣನು ಭೂಲೋಕದಲ್ಲಿ ಸನಂದನನೆಂಬ ಹೆಸರಿನಿಂದ ಮನುಷ್ಯನಾಗಿ ಅವತರಿಸಿ ಕಾಶಿ ಪಟ್ಟಣಕ್ಕೆ ಬಂದು ಯತಿವರೇಣ್ಯನಾದ ಶಂಕರನನ್ನು ಕಂಡು ನಮಸ್ಕರಿಸಿ ನುತಿಸಿ ಪರಮ ಪ್ರೀತಿಯಿಂದ ಸನ್ಯಾಸಾಶ್ರಮವನ್ನು ಅಂಗೀಕರಿಸಿದ ವಿಚಾರವನ್ನು ಈ ಸಂಧಿಯಲ್ಲಿ ತಿಳಿಯಲಿದ್ದೇವೆ. ಎಲೈ ಶೌನಕಾದಿ ಮುನಿಶ್ರೇಷ್ಠರುಗಳಿರ, ಪರಮದಯಾವರ್ಣನ ದಯಾರ್ಣವನಾದ ಪರಮೇಶ್ವರನ ಸಚ್ಚರಿತ್ರೆಯನ್ನು ಪ್ರೇಮದಿಂದ ಕೇಳಿರಿ. ಶಂಕರ ಯತಿಯು ಪರಮಪೂಜ್ಯತಮವಾದ ಅದ್ವೈತ ತತ್ವಾನುಸಂಧಾನವನ್ನು ಸಜ್ಜನ ಸಮೂಹದಲ್ಲಿ ಪ್ರೇಮದಿಂದ ಬೋಧಿಸುತ್ತಲೂ ಕಾಶೀಪುರಾಧೀಶ್ವರನಾದ ವಿಶ್ವನಾಥನನ್ನು ಪೂಜಿಸುತ್ತಲೂ ಪರಮ ಸಂಭ್ರಮಾಭಿವೃದ್ಧಿಯಿಂದೊಡಗೂಡಿ ವಾರಾಣಸಿಯಲ್ಲಿರುತ್ತಿದ್ದನು. ಹೀಗಿರಲು ಒಂದು ದಿನ ಶ್ರೀ ಶಂಕರಯತಿಯು ದೇವಗಂಗಾ ನದಿಯಲ್ಲಿ ಸ್ನಾನವನ್ನು ಆಚರಿಸಿ ಯತಿಧರ್ಮವನ್ನು ಆಚರಿಸುತ್ತಾ ನದಿ ತೀರದಲ್ಲಿರಲು ಅಲ್ಲಿಗೆ ಕಮಲೇಕ್ಷಣನಾದ ನಾರಾಯಣನಿಗೆ ಸಮಾನನಾದ ತೇಜಸ್ಸಿನಿಂದ ಒಡಗೂಡಿದವನಾಗಿಯೂ ನಿಷ್ಕಲ್ಮಶವಾದ ಅಂತಃಕರಣವುಳ್ಳವನಾಗಿಯೂ ಸಕಲ ವಿದ್ಯಾ ಪಂಡಿತೋತ್ತಮನಾಗಿಯೂ ಇರುವ ಬ್ರಾಹ್ಮಣನೊಬ್ಬನು ಬಂದು ಯತಿಕುಲಾಭರಣನಾದ ಶ್ರೀ ಶಂಕರನ ದರ್ಶನವನ್ನು ಪಡೆದು ಆತನ ಚರಣಯುಗ್ಮಗಳಿಗೆ ನಮಸ್ಕರಿಸಿದನು. ಹೀಗೆ ನಮಸ್ಕರಿಸಿ ಯತಿ ಸಾರ್ವಭೌಮನ ಪಾದ ಪದ್ಮಗಳನ್ನು ಪಿಡಿದು ವೇದಗಳಿಂದ ತಿಳಿಯಲ್ಪಡುವವನಾದ ಶ್ರೀ ಶಂಕರನನ್ನು ಸ್ತೋತ್ರ ಮಾಡಿ ಅತ್ಯಂತ ದೈನ್ಯದಿಂದ, ಎಲೈ ಮಹಾನುಭಾವನಾದ ಗುರುಶ್ರೇಷ್ಠನೇ, ನನಗೆ ಪ್ರಾಪ್ತವಾಗಿರುವ ಮಹತ್ತರವಾದ ಬಾಧೆಗಳನ್ನು ಪರಿಹರಿಸಿ ರಕ್ಷಿಸುವವನಾಗು. ನೀನು ಕೃಪಾ ಸಮುದ್ರನು, ಪ್ರೀತಿಯಿಂದೊಡಗೂಡಿ ನನ್ನನ್ನು ಕಾಪಾಡಬೇಕು ಎಂದು ಬೇಡಿಕೊಳ್ಳುತ್ತಿದ್ದನು. ಆಗ ಶ್ರೀ ಶಂಕರನು ಆ ಬ್ರಾಹ್ಮಣನನ್ನು ಸಂತೈಸಿ ಆತನನ್ನು ಕುರಿತು ಆದರದಿಂದ ಈ ಮಾತುಗಳನ್ನು ಆಡಿದನು. ಎಲೈ ಮನುಜವರನೇ, ನೀನು ಯಾರು? ಯಾವ ದೇಶಕ್ಕೆ ಸೇರಿದವನು? ನಿನ್ನ ಹೆಸರು ಏನು? ನೀನು ಈ ಪ್ರದೇಶಕ್ಕೆ ಏತಕ್ಕಾಗಿ ಬಂದಿರುವೆ? ಈ ಕಾಶಿ ಪಟ್ಟಣದಲ್ಲಿ ಬಂಧು ಜನಗಳು ಯಾರಿರುವರು? ನಿನ್ನನ್ನು ನೋಡಿದರೆ ವಿಶೇಷವಾದ ಆಯಾಸದಿಂದ ಬಳಲಿ ಬಂದಂತಿರುವೆಯಲ್ಲವೇ? ಅದು ಏಕೆ? ಈ ವಿಷಯಗಳನ್ನು ಆಲಸಿಕೆಯಿಲ್ಲದೆ ನನಗೆ ತಿಳಿಯಪಡಿಸು ಎನ್ನಲು ಅದನ್ನು ಕೇಳಿ ಮಹಾಮಹಿಮನಾದ ಯತಿಯನ್ನು ಕುರಿತು ಆ ಬ್ರಾಹ್ಮಣನು ವಿನಯೋಪೇತವಾಗಿ ಈ ಪ್ರಕಾರವಾಗಿ ಹೇಳತೊಡಗಿದನು.
ಎಲೈ ಯತಿಕುಲಾಗ್ರಗಣ್ಯನೇ, ಲಾಲಿಸು. ನಾನು ಬ್ರಾಹ್ಮಣ ವಂಶೋತ್ಪನ್ನನು. ಭೂಮಂಡಲದಲ್ಲಿ ವಿಶೇಷವಾದ ಪ್ರಖ್ಯಾತಿಯನ್ನು ಪಡೆದಿರುವ ಚೋಳ ದೇಶದಲ್ಲಿ ಸುಪ್ರಸಿದ್ಧನಾದ ವಿಮಲನೆಂಬ ಬ್ರಾಹ್ಮಣನು ನನ್ನನ್ನು ಪಡೆದ ತಂದೆಯು. ನನ್ನನ್ನು ಜನರು ಸನಂದನನೆಂದು ಕರೆಯುವರು. ನನಗೆ ಈ ಕಾಶಿ ಪಟ್ಟಣದಲ್ಲಿ ಪ್ರೇಮಪರನಾದ ಪರಮಾಪ್ತ ಬಾಂಧವನು ಪುಣ್ಯ ಸ್ವರೂಪನಾದ ನೀನಲ್ಲದೆ ಬೇರೊಬ್ಬನಿಲ್ಲವು. ಈ ಪ್ರಪಂಚದಲ್ಲಿರುವ ಸಕಲ ಪ್ರಾಣಿವರ್ಗಗಳನ್ನು ಎಡಬಿಡದೆ ಬಂಧನಗೊಳಿಸಿ ತಿರು ತಿರುಗಿ ಸಂಘಟಿಸಿ ಪೀಡಿಸುತ್ತಲಿರುವ ಜನನ ಮತ್ತು ಮರಣವೆಂಬುವ ಮಹಾ ಮಹದ್ಭಯಾನಕವಾದ ಬಂಧನದಿಂದ ಬಿಡುಗಡೆಯನ್ನು ಹೊಂದಲು ಅರ್ಹವಾದ ಮಾರ್ಗವನ್ನು ಕಾಣದೆಯೇ ತೊಳಲಿ ಆಯಾಸ ವಿಶೇಷದಿಂದ ಬಳಲಿ ಈ ಕಾಶಿ ಕ್ಷೇತ್ರದಲ್ಲಿ ಬ್ರಹ್ಮವಿದನಾದ ನಿನ್ನ ಸನ್ನಿಧಾನಕ್ಕೆ ಬಂದಿರುವೆನು. ಎಲೈ ಸರ್ವಜ್ಞನೇ, ನನಗೆ ಅದ್ಭುತವಾದ ಭವಭಯವನ್ನು ತಪ್ಪಿಸಿ ಎಲೆ ತಂದೆಯೇ, ನೀನು ಕೃಪೆಯಿಂದ ಕಾಪಾಡಬೇಕು ಎಂದು ಪ್ರಾರ್ಥಿಸಿ ಸನಂದನನು ಮತ್ತೆ ಅತಿದೈನ್ಯದಿಂದ ಹೇಳಿಕೊಳ್ಳುತ್ತಿರುವನು. ಅನಂತವಾದ ಚರಾಚರ ಪದಾರ್ಥಗಳಿಂದೊಡಗೂಡಿದ ಅಖಂಡವಾದ ಬ್ರಹ್ಮಾಂಡದಲ್ಲಿನ ಸಕಲ ದೇಶದಲ್ಲಿಯೂ ಸಕಲ ಕಾಲದಲ್ಲಿಯೂ ವ್ಯಾಪಿಸಿಕೊಂಡಿರುವ ಆದಿ ಮಧ್ಯಾಂತ್ಯಗಳಿಲ್ಲದ ಸ್ವಪ್ರಕಾಶಮಾನತೆಯಿಂದ ವಿರಾಜಿಸುವ ಪರಬ್ರಹ್ಮವನ್ನು ವ್ಯಕ್ತವಾಗುವಂತೆ ಬೋಧಿಸುವ ಮಹಾನುಭಾವನೆ ನಿಜವಾದ ಗುರುವು. ಆ ಗುರುವೇ ಸೃಷ್ಟಿಕರ್ತನಾದ ಚತುರ್ಮುಖ ಬ್ರಹ್ಮಸ್ವರೂಪನು. ಆ ಪರಮ ಗುರುವೇ ಕಮಲಾಯತೇಕ್ಷಣನಾದ ಶ್ರೀಮನ್ನಾರಾಯಣ ಸ್ವರೂಪನು. ಮತ್ತೆ ಆ ಗುರುಶ್ರೇಷ್ಠನೇ ಸೋಮಸೂರ್ಯಾಗ್ನಿನೇತ್ರನಾದ ಪರಮ ಶಿವಸ್ವರೂಪನು. ಆ ಗುರುವರನೇ ಅವ್ಯಕ್ತವಾದ ಪೂರ್ಣ ಬ್ರಹ್ಮ ವಸ್ತುವ ವಸ್ತು ಸ್ವರೂಪನು. ಆತನ ಅಂತಹ ಈ ಸದ್ಗುರು ಚರಣಾರ ಚರಣಾರವಿಂದಾಶ್ರಯವೆಂಬ ನಾವೆಯ ದೆಸೆಯಿಂದ ದಾಟಲ ಶಕ್ಯವಾದ ಘೋರವಾದ ಭವಸಮುದ್ರವನ್ನು ದಾಟಲು ನಾನು ಬಂದಿರುವೆನು. ಎಲೈ ಗುರುವರನೇ, ನಿನ್ನ ಅಪಾರವಾದ ದಯಾರಸವೆಂಬ ನಿರ್ಮಲ ಗಂಗಾ ಸ್ನಾನದಿಂದ ನನ್ನ ಭವಕಿಲ್ಬಿಷವನ್ನು ತೊಳೆದು ನನ್ನ ಗುಣದೋಷಗಳನ್ನು ಎಣಿಸದೆ ನನಗೆ ಶುಚಿರ್ಭೂತತೆಯನ್ನು ಕೊಟ್ಟು ಸಂರಕ್ಷಿಸು. ಎಲೈ ಪರಮದಯಾ ಸಮುದ್ರನೇ, ಈ ಲೋಕದಲ್ಲಿ ನನ್ನನ್ನು ರಕ್ಷಿಸಲು ನಾಥನು ನೀನಲ್ಲದೆ ಬೇರೊಬ್ಬನಿಲ್ಲವು. ಎಲೆ ಮಹಾನುಭಾವನೆ, ನನ್ನನ್ನು ಕೈ ಹಿಡಿದು ಕಾಪಾಡು ಎಂದು ಪ್ರಾರ್ಥಿಸುವವನಾಗಿ ಸನಂದನನು ಶ್ರೀ ಶಂಕರಯತಿಯ ಪಾದಗಳಿಗೆ ಮತ್ತೆ ನಮಸ್ಕರಿಸಿ ಹೇಳಿಕೊಳ್ಳುತ್ತಲಿರುವನು. ಗುರುವರನೇ, ಲಾಲಿಸು. ಜನ್ಮಾಂತರ ಕರ್ಮ ಫಲಾನುಭವಕ್ಕಾಗಿ ಭೂಲೋಕದಲ್ಲಿ ಮನುಷ್ಯ ಜನ್ಮವನ್ನು ಪಡೆದವನು ಭವಬಂಧನದ ವಿಮೋಚನಾ ರೂಪವಾದ ಮೋಕ್ಷದ ಮಾರ್ಗವನ್ನು ಕಾಣದೆ ನಶ್ವರವಾದ ಸ್ವರ್ಗಾದಿ ಭೋಗಗಳನ್ನು ಅಪೇಕ್ಷಿಸಿ ಅದಕ್ಕಾಗಿ ಜ್ಯೋತಿಷ್ಠೋಮವೇ ಮೊದಲಾದ ನಾನಾ ವಿಧ ಕರ್ಮಗಳನ್ನು ಸಕಾಮನಾಗಿ ಆಚರಿಸಿ ತತ್ಫಲ ಭೋಗಾರ್ಥವಾಗಿ ದೇವತೆಗಳ ಸ್ಥಾನವನ್ನು ಸೇರಿ ಅಲ್ಲಿನ ಭೋಗಗಳನ್ನು ತನ್ನಿಂದ ಆಚರಿಸಲ್ಪಟ್ಟ ಸತ್ಕರ್ಮ ಫಲವು ತೀರುವ ಪರ್ಯಂತರ ಸಂತೋಷದಿಂದ ಅನುಭವಿಸಿ ಕರ್ಮ ಫಲವು ಮುಗಿದೊಡನೆಯೇ ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ ಎಂಬಂತೆ ಸ್ವರ್ಗದಿಂದ ತಲೆ ಕೆಳಗಾಗಿ ಉರುಳಿ ಮಹಾಸಂಕಟದಿಂದ ಮತ್ತೆ ಭೂಲೋಕದಲ್ಲಿ ಬೀಳುವನು. ಅಥವಾ ಪ್ರಾರಬ್ಧ ಕರ್ಮ ಫಲದಿಂದ ಭೂಲೋಕದಲ್ಲಿ ಮನುಷ್ಯನಾಗಿ ಜನಿಸಿದವನು ಪಾರಲೌಕಿಕವಾದ ಮಾರ್ಗವನ್ನು ಮರೆತು ಕೇವಲ ಐಹಿಕವಾದ ವಿಷಯ ಸುಖಾಭಿಲಾಷೆಯಲ್ಲಿ ಮುಳುಗಿ ಭೋಗ ಸಾಮಗ್ರಿಗಳನ್ನು ಸಂಪಾದಿಸಲು ಅನೇಕ ವಿಧವಾದ ಪಾಪಕರ್ಮಗಳನ್ನು ಸಂತೋಷದಿಂದ ಆಚರಿಸಿ ದುಷ್ಕರ್ಮ ಫಲರೂಪವಾದ ಘೋರತರ ನರಕಗಳಲ್ಲಿ ಪ್ರವೇಶಿಸಿ ಅಲ್ಲಿ ಸೂರ್ಯಪುತ್ರನಾದ ಯಮನ ಸೇವಕರಿಂದ ಕೊಡಲ್ಪಡುವ ನಾನಾ ವಿಧದ ಭಯಂಕರವಾದ ಶಿಕ್ಷೆಗಳಿಗೆ ಗುರಿಯಾಗಿ ಬಹುವಾಗಿ ನೊಂದು ಆಚರಿಸಲ್ಪಟ್ಟ ಪಾಪಕರ್ಮಗಳ ಫಲವನ್ನು ಅನುಭವಿಸಲು ಮತ್ತೆ ಲೋಕದಲ್ಲಿ ಜನ್ಮವನ್ನು ತಾಳುವನು. ಹೀಗೆ ಪೂರ್ವಜನ್ಮಗಳಲ್ಲಿ ಮಾಡಲ್ಪಟ್ಟ ಪುಣ್ಯ ಮತ್ತು ಪಾಪಕರ್ಮಗಳ ಫಲವನ್ನು ಅಂದವಾಗಿ ಅನುಭವಿಸಿ ಮುಗಿಸಲೋಸ್ಕರ ಭವಬಂಧನಕ್ಕೆ ಸಿಕ್ಕಿ ತಾಯಿಯ ಗರ್ಭದೇಶವನ್ನು ಪ್ರವೇಶಿಸಿ ಅಲ್ಲಿ ನಾನಾ ವಿಧವಾದ ಕಷ್ಟ ಪರಂಪರೆಗಳನ್ನು ಅನುಭವಿಸುತ್ತಾ ಗರ್ಭದಲ್ಲಿ ಮಾಂಸಖಂಡಗಳ ತೊಡಕಿನಲ್ಲಿ ಸಿಕ್ಕಿಕೊಂಡು ನರಳುವುದಲ್ಲದೆ ರಕ್ತ ಶ್ಲೇಷ್ಮಾದಿ ಗುಂಡಿಗಳಲ್ಲಿ ಮುಳುಗಿ ತೇಲಿ ನರಳಿ ಶಿಶುವು ತಾಯಿಯ ಬಸರಿನಲ್ಲಿ ಒದ್ದಾಡುತ್ತಿರುವುದು. ಈ ಪರಿಯಾಗಿ ಗರ್ಭದಲ್ಲಿದ್ದು ತನ್ನ ಹಿಂದಲ ದುಷ್ಕರ್ಮ ಪರಂಪರೆಯನ್ನು ಮುಂದಲ ಕ್ಲೇಶ ಪರಂಪರೆಗಳನ್ನು ಯೋಚಿಸಿ ದುಃಖವನ್ನು ಭಯವನ್ನು ತಾಳಿ ಗರ್ಭದಲ್ಲಿನ ಜಂತುಗಳು ತನ್ನನ್ನು ಕಡಿಯುತ್ತಿರಲು ನಾನಾ ವಿಧವಾದ ಕ್ರಿಮಿಗಳ ಗುಂಡಿಯಲ್ಲಿ ಮುಳುಗುತ್ತಲೂ ಜಠರಾಗ್ನಿಯ ಕಾವಿನಿಂದ ಬೇಯುತ್ತಲೂ ಬಲು ಆಯಾಸಗೊಂಡು ಬಹುವಿಧವಾದ ದುಃಖ ಸಮೂಹವು ಬಳಸಿಕೊಂಡಿರಲು ಮನುಷ್ಯನು ಮಾತೃಗರ್ಭದಲ್ಲಿ ಇಷ್ಟು ಕಷ್ಟಗಳನ್ನು ಅನುಭವಿಸುವನು. ಇದಲ್ಲದೆ ತಾಯಿಯು ಬಹಳವಾದ ಹಸಿವಿನ ಆತುರದಿಂದ ವಿಶೇಷವಾದ ಬಿಸಿಯ ಪದಾರ್ಥಗಳನ್ನು, ಅರುಚಿಯ ಜುಗುಪ್ಸೆಯಿಂದ ಬಲು ಖಾರವಾದ ಪದಾರ್ಥಗಳನ್ನು ಮೆಲ್ಲಲು ಬಿಸಿಯಿಂದ ಬೆಂದು ಖಾರದ ಸೋಂಕಿನಿಂದ ಉರಿಹತ್ತಿ ಸಂಕಟಗೊಳ್ಳುತ್ತಲೂ ಗರ್ಭದಲ್ಲಿ ಅಸಹ್ಯವಾದ ಮಲದಲ್ಲಿ ಮುಳುಗುತ್ತಲೂ ಮೂತ್ರಕ್ಷಾರದಿಂದ ಬೇಯುತ್ತಲೂ ಹಾಗೆ ಹೀಗೆ ಬಲಿತು ಬಹುಕಷ್ಟದಿಂದ ಒಂಬತ್ತು ತಿಂಗಳನ್ನು ಕಳೆದ ತರುವಾಯ ಶಿಶುವು ಗರ್ಭದಿಂದ ಈಚೆಗೆ ಜನಿಸುವ ಕಷ್ಟವನ್ನು ಏನು ಹೇಳುವುದು? ನಾನು ಜನನವನ್ನು ಒಲ್ಲೆನು, ನನ್ನನ್ನು ಭೂಮಿಗೆ ತಳ್ಳಬೇಡ ಎಂದು ಗರ್ಭದಲ್ಲಿ ಶಿಶುವು ಒರಲಿಕೊಳ್ಳುತ್ತಿದ್ದರು ಗರ್ಭದಲ್ಲಿನ ಸೂತಿಕಾ ವಾಯುವು ಅಲ್ಲಿ ನಿಲ್ಲಗೊಡದೆ ಬಡಿದು ತಳ್ಳಿಬಿಡಲು ಗರ್ಭದಿಂದ ಉರುಳಿ ಬೀಳುವ ಶಿಶುವಿನ ಸಂಕಟವನ್ನು ನಾನು ಸಹಿಸಲಾರನಾದ್ದರಿಂದ ಅದನ್ನು ನಾನೊಲ್ಲೆನು ಎಂದು ಸನಂದನನು ಹೇಳಿಕೊಂಡನು.
ಹೀಗೆ ಗರ್ಭದಲ್ಲಿದ್ದ ಶಿಶುವು ಭೂಪತನವಾದೊಡನೆಯೇ ಜಗತ್ತಿನ ಸಕಲ ಪ್ರಾಣಿವರ್ಗವನ್ನು ಭ್ರಮೆಗೊಳಿಸುತ್ತಲಿರಲು ವಿಷ್ಣು ಸಂಬಂಧವಾದ ಯೋಗಮಾಯಾರೂಪವಾದ ಗಾಳಿಯು ಸೋಂಕಿ ಬುದ್ಧಿಯನ್ನು ಕದಡಿಸಿ ಅಜ್ಞಾನಾಂಧಕಾರವನ್ನು ತುಂಬಿ ಸಂಸಾರ ಸಮುದ್ರದಲ್ಲಿ ನೀನು ಮುಳುಗೆಂದು ಹೇಳಿ ಹೋಗಲು ಇತ್ತ ಮಗುವು ಕಣ್ಣನ್ನು ತೆರೆದು ವಿಶೇಷವಾಗಿ ರೋದನ ಮಾಡುತ್ತಾ ಅನೇಕ ವಿಧವಾದ ತಾಪದಲ್ಲಿ ಬೇಯುವುದನ್ನು ಲೋಕದಲ್ಲಿ ಯಾರು ತಾನೇ ಬಯಸುವರು? ಈ ಪರಿಯಾಗಿ ಭೂಪತನವಾದ ನಂತರ ಮಗುವನ್ನು ಹಿಡಿದು ಪ್ರತಿದಿನವೂ ಬಿಸಿ ಬಿಸಿಯಾದ ನೀರನ್ನು ಎರೆಯಲು ಬಿಸಿ ಎಂದು ಹೇಳಲು ಮಾತು ಬರದೆ ಮಗುವು ಅತ್ತು ಬಳಲಿ ಬೆಂಡಾಗಿ ನಿದ್ರಿಸುತ್ತಲಿದ್ದು ಎದ್ದು ಹಸಿವಿನಿಂದ ಅಳುವುದಕ್ಕೆ ಪ್ರಾರಂಭಿಸಲು ಮಗುವಿಗೆ ಆಹಾರವನ್ನು ಕೊಡದೆ ಶಿಶುವಿಗೆ ದೃಷ್ಟಿದೋಷವೂ ಸೋಂಕಿತೆಂದು ಕಡ್ಡಿಯನ್ನು ಸುಟ್ಟು ಹಣೆಗೆ ಕರುಕಿನ ಬೊಟ್ಟನ್ನಿಡುವರು. ಮಗುವು ಆಹಾರ ದೋಷದಿಂದ ಉಂಟಾದ ಹೊಟ್ಟೆಯ ನೋವು ಆಗಿ ಅಳಲು ಹಸಿವಾಗಿರುವುದೆಂದು ಭಾವಿಸಿ ಹಾಲನ್ನೆರೆಯುವರು. ಹಸಿವಿನಿಂದ ಅಳಲು ತೊಟ್ಟಿಲಲ್ಲಿ ಮಲಗಿಸಿ ತೂಗುವರು. ನಿದ್ರೆಗಾಗಿ ಅತ್ತರೆ ಎತ್ತಿಕೊಂಡು ಮಹಾಸಂಭ್ರಮದಿಂದ ಆಟವಾಡಿಸುವರು. ಮಿತಿಮೀರಿ ಮಗುವು ಅಳುವುದಕ್ಕೆ ತೊಡಗಿದರೆ ಹಾಳು ಮಗು ಯಾವಾಗಲೂ ಅರಚುತ್ತಿರುವುದೆಂದು ಬೈಯುವರು. ಇದಲ್ಲದೆ ತಾಯಿಯು ಮಾಡುವ ಅಪಥ್ಯದಿಂದ ಮಗುವಿಗೆ ವಾಯುರೋಗ ಮುಂತಾದ ಉಪದ್ರವಗಳು ಉಂಟಾಗಲು ಮಗುವಿಗೆ ಅಪಾಯವಾಯಿತೆಂದು ವೈದ್ಯರನ್ನು ಕರೆದು ತೋರಿಸಿ ಕಹಿಯಾದ ಮತ್ತು ಕ್ಷಾರವಾದ ಔಷಧಿಯನ್ನು ಮಗುವಿಗೆ ಕುಡಿಸುವರು. ಇದರಿಂದ ರೋಗವು ತಗ್ಗದೆ ಹೆಚ್ಚಲು ಇದಕ್ಕೆ ಉಪಾಯವೇನೆಂದು ಯೋಚಿಸಿ ಮಾಯಾವಿಗಳಾದ ಮಾಂತ್ರಿಕರನ್ನು ಕರೆದು ತೋರಿಸುವರು. ತರುವಾಯ ಮಾಂತ್ರಿಕನು ಬಂದು ಮಗುವಿಗೆ ಬಹುಭಯಂಕರವಾದ ಭೂತವು ಹಿಡಿದಿರುವುದೆಂದು ಹೇಳಿ ತನ್ನ ಗೃಹಕೃತ್ಯಕ್ಕೆ ಬೇಕಾದ ಪದಾರ್ಥಗಳನ್ನು ಭೂತವನ್ನು ಬಿಡಿಸುವ ಪೂಜೆಗೆಂದು ಹೇರಳವಾಗಿ ತರಿಸಿಕೊಂಡು ಆಡಂಬರವನ್ನು ತೋರಿಸಿ ಹ್ರಾಂ ಹ್ರೂಂ ಎಂದು ಬೊಬ್ಬೆಯನ್ನು ಮಾಡಿ ಪದಾರ್ಥಗಳನ್ನು ಕಾಣಿಕೆಯನ್ನು ತೆಗೆದುಕೊಂಡು ಹೊರಟು ಹೋಗಲು ಶಿಶುವಿಗೆ ಸುಖವುಂಟಾಯಿತೆಂದು ವೃಥಾ ಭಾವಿಸಿಕೊಳ್ಳುವರು. ಈ ವಿಧವಾದ ಸಂಕಟಗಳ ಸಮೂಹದಿಂದೊಡಗೂಡಿದ ಶೈಶವಕ್ಕೆ ಕೊನೆಯಾಗಲು ಬಳಿಕ ಒದಗುವ ಬಾಲ್ಯಾವಸ್ಥೆಯಲ್ಲಿ ಉಂಟಾಗುವ ದುಸ್ಸಾಧ್ಯವಾದ ಕಷ್ಟಗಳನ್ನು ವಿವರಿಸಲು ನನಗೆ ಸಾಧ್ಯವೇ? ಮನಸ್ಸಿನಲ್ಲಿ ಅಪೇಕ್ಷಿಸುವ ಬಹುವಸ್ತುಗಳು ದೊರೆಯದಿರಲು ಕೊರಗುತ್ತಾ ನಿರಂತರವೂ ಮನುಷ್ಯನು ಬಾಲ್ಯದಲ್ಲಿ ಚಿಂತಿಸುತ್ತಿರುವನು. ತರುವಾಯ ನಡೆಯುವುದು, ಮಾತನಾಡುವುದು ಇವುಗಳನ್ನು ಕಲಿತು ಊರಿನಲ್ಲಿ ಇತರ ಮಕ್ಕಳೊಡನೆ ಸೇರಿ ಆಟವಾಡುತ್ತಾ ಆ ಮಕ್ಕಳೊಡನೆ ಜಗಳವಾಡಿ ಅವರಿಂದ ಪೆಟ್ಟು ತಿಂದು ಕೈಕಾಲುಗಳನ್ನು ಹಲ್ಲುಗಳನ್ನು ಮುರಿದುಕೊಂಡು ಅಳುತ್ತಾ ಮನೆಗೆ ಬರಲು ತಾಯಿ ತಂದೆಯರು ನೋಡಿ ಮಗುವನ್ನು ವಿದ್ಯಾಭ್ಯಾಸಕ್ಕಾಗಿ ಬಹು ಸಂತೋಷದಿಂದ ಉಪಾಧ್ಯಾಯನಲ್ಲಿಗೆ ಬಿಡಲು ಬಳಿಕ ಚೇಷ್ಟೆಗಳನ್ನು ಮಾಡಲು ಸ್ವತಂತ್ರವೂ ತಪ್ಪಿ ಉಪಾಧ್ಯಾಯನ ಮನೆಯಲ್ಲಿ ತನಗೆ ಒದಗುವ ಕಷ್ಟಗಳಿಗೆ ಗುರಿಯಾಗುವನು.
ಹೀಗೆ ಹದಿನೈದು ವರ್ಷಗಳು ದಬ್ಬಿ ಹೋಗಲು ಯೌವನಾಂಕುರವಾಗಿ ಒಡನೆಯೇ ವಿವೇಚನಾಶೂನ್ಯನಾದ ಮನ್ಮಥನ ಪುಷ್ಪ ಬಾಣಗಳಿಗೆ ಮನುಷ್ಯನು ಗುರಿಯಾಗಿ ಸ್ತ್ರೀ ಮೋಹಪಾಶಕ್ಕೆ ಮನಸ್ಸನ್ನು ತೆತ್ತು ಉನ್ಮತ್ತಃ ಪಂಚವಿಂಶತಿ ಎಂಬಂತೆ ಬುದ್ಧಿ ಭ್ರಮಣೆಯಾದವನೋಪಾದಿಯಲ್ಲಿ ವಿರಾಮವಿಲ್ಲದೆ ಅಲೆಯುತ್ತಿರುವನು. ಆ ಬಳಿಕ ಹಳ್ಳದಲ್ಲಿ ಬಿದ್ದಿದ್ದ ಆನೆಯ ಪಾಲಿಗೆ ಸಂಕಲೆಯನ್ನು ಬಿಗಿದಂತೆ ತಾಯಿ ತಂದೆಯರು ಒಬ್ಬ ಸ್ತ್ರೀಯನ್ನು ವಿವಾಹ ಮಾಡುವರು. ಅನಂತರ ಆಕೆಯಲ್ಲಿ ಅನುರಕ್ತನಾಗಿ ಮಕ್ಕಳನ್ನು ಪಡೆದು ಪತ್ನಿ ಪುತ್ರರ ಸಂರಕ್ಷಣೆಗಾಗಿ ದ್ರವ್ಯವನ್ನು ಸಂಪಾದಿಸಲು ಉದ್ಯುಕ್ತನಾಗಿ ಪರಸೇವೆಗೆ ಸಿಲುಕಿ ಮನುಷ್ಯನು ಅಲೆದು ಆಯಾಸ ಪಡುವನು. ಹೀಗೆ ಪತ್ನಿ ಪುತ್ರರ ಸಂರಕ್ಷಣೆಯನ್ನು ಬಲವಾಗಿ ವಹಿಸಿ ಅವರ ಸಂತೋಷಾರ್ಥವಾಗಿ ಭೋಗ ಸಾಮಗ್ರಿಗಳನ್ನು ಒದಗಿಸಲು ದ್ರವ್ಯ ಸಾಲದೆ ಅರ್ಜನಾಸಕ್ತನಾಗಿ ಪರಲೋಕದ ಸದ್ಗತಿಯ ಮಾರ್ಗವನ್ನೇ ಮರೆತು ವಿಷಯ ಸಾಗರದಲ್ಲಿ ಮುಳುಗಿ ಆಗಾಗ್ಗೆ ಬಂಧು ಜನಗಳಿಗೆ ಮೃತಿಯುಂಟಾಗುತ್ತಿರಲು ನಿಯೋಗ ವಿಯೋಗ ದುಃಖ ಸಮುದ್ರದಲ್ಲಿ ಮಗ್ನನಾಗುತ್ತಾ ಪುನಃ ಪುನಃ ವಿತ್ತಾರ್ಜನೆಯನ್ನೇ ಯೋಚಿಸುತ್ತಾ ಬುದ್ಧಿಹೀನನಾಗಿ ತಿರುಗುವನು. ಇದೀಗ ಮನುಷ್ಯನಿಗೆ ಕೌಮಾರಾವಸ್ಥೆಯಲ್ಲಿ ದೊರೆಯುವ ಸೌಖ್ಯವು. ಈ ಪರಿಯಾಗಿ ದಿನಗಳು ಕಳೆದು ಯೌವನವು ತೊಲಗಲು ಮುಪ್ಪು ನಿರ್ಬಂಧದಿಂದ ದೇಹವನ್ನು ಆವರಿಸಿಕೊಳ್ಳಲು ಅಲ್ಲಿನವರೆಗೆ ಗಳಿಸಿದ ದ್ರವ್ಯವು ಭೋಗಾನುಭವದಲ್ಲಿ ವ್ಯಯವಾಗಿ ಮನೋಶಕ್ತಿಯು ದೇಹಶಕ್ತಿಯು ಕುಗ್ಗಿ ಅಳಲುತ್ತಾ ಚಿಂತಾಗ್ನಿಯಲ್ಲಿ ಬೆದ ಬೆದನೆ ಬೆಂದು ಬೆಂಡಾಗಿ ಕಳವಳಿಸುತ್ತಿರುವನು. ವಾರ್ಧಕ್ಯದಲ್ಲಿ ಮನುಷ್ಯನು ಪಡೆಯುವ ಸೌಖ್ಯವು ಇದು. ವೃದ್ಧಾಪ್ಯದಲ್ಲಿ ಚಪಲವುಂಟಾಗಿ ಬೇಕಾದ ರುಚಿಕರವಾದ ಪದಾರ್ಥಗಳನ್ನು ತಿನ್ನಲು ಹಲ್ಲುಗಳಿಲ್ಲದೆ ದುಃಖಗೊಂಡು ಜಿಹ್ವಾ ಚಾಪಲ್ಯವು ತಪ್ಪದೆ ಮೃದುವಾದ ಹಿಟ್ಟಿನ ಪದಾರ್ಥಗಳನ್ನು ಮೆದ್ದು ಅದು ಅರಗದೆ ಅಜೀರ್ಣ ವ್ಯಾಧಿಯುಂಟಾಗಿರಲು ಎದೆಯೊಡೆಯುವಂತೆ ಕೆಮ್ಮುತ್ತಾ ತನ್ನ ಹೆಂಡತಿ ಮಕ್ಕಳು ಸಹ ಕಂಡು ಜಿಗುಪ್ಸಿತರಾಗಿ ಇವನ ಹಾಳಾದ ಬಾಳನ್ನು ಸುಡಲೆಂದು ಅಸಹ್ಯದಿಂದ ಜರೆಯುತ್ತಿರಲು ಮನುಷ್ಯನು ತನ್ನನ್ನು ತಾನೇ ನಿಂದಿಸಿಕೊಳ್ಳುತ್ತಾ ದುಃಖ ಪಡುವನು. ಕೈಕಾಲುಗಳ ಶಕ್ತಿಯು ನಶಿಸಿ ರೋಗಗಳು ಒಂದೊಂದಾಗಿ ದೇಹದಲ್ಲಿ ಕಾಲೂರಿ ಕಣ್ಣುಗಳು ಕಾಣಿಸದೆ ಹೆಂಡತಿಯನ್ನು ಮತ್ತು ಮಕ್ಕಳನ್ನು ಕಾಡುತ್ತಾ ಹಾಸಿಗೆಯನ್ನು ಸೇರಿ ಮಲಗಿ ಮಾತನಾಡುವುದಕ್ಕೂ ಅಸಾಧ್ಯವಾಗಿ ಗಂಟಲಿನಲ್ಲಿ ಶ್ಲೇಷ್ಮವು ಚಾಚಿಕೊಂಡಿರಲು ಮನಸ್ಸಿನಲ್ಲಿ ಹಲವನ್ನು ಯೋಚಿಸಿ ಕೊರಗುತ್ತಾ ಅತ್ಯಂತ ಕಷ್ಟದಿಂದ ಕೊನೆಗೆ ಮನುಷ್ಯನು ಪ್ರಾಣವನ್ನು ತೊರೆಯುವನು.
ಈ ರೀತಿಯಾಗಿ ಮಾತೃಗರ್ಭ ಪ್ರವೇಶಾರಭ್ಯ ಪ್ರಾಣ ಪ್ರಯಾಣ ಪರ್ಯಂತರವಾಗಿಯೂ ತಪ್ಪದೆ ಒದಗುವ ನಾನಾ ವಿಧವಾದ ಕಷ್ಟ ಪರಂಪರೆಗಳಿಂದೊಡಗೂಡಿದ ಈ ಭವದುಃಖವನ್ನು ಎಲೈ ಪರಮಶಾಂತ ವಿಗ್ರಹನಾದ ಮಹಾನುಭಾವನೆ ನನಗೆ ತಪ್ಪಿಸಿ ಪ್ರೇಮಾತಿಶಯದಿಂದ ನನ್ನನ್ನು ರಕ್ಷಿಸು ಎಂದು ಸನಂದನನು ಪ್ರಾರ್ಥಿಸಿದನು. ಎಲೈ ಸಾಕ್ಷಾತ್ ಭಗವತ್ ಸ್ವರೂಪನಾದ ಯತಿವರನೇ, ಲಾಲಿಸು. ಸಾವಿರ ವರ್ಷ ಕಾಲ ಮಳೆಯು ನಿರಂತರವಾಗಿ ಸಮುದ್ರದಲ್ಲಿ ಸುರಿದರೆ ಫಲವೇನು? ಒಂದು ದಿನವಾದರೂ ಮಳೆಯು ಮರುಭೂಮಿಯಲ್ಲಿ ಸುರಿದರೆ ವಿಶೇಷ ಪ್ರಯೋಜನ ಉಂಟಾಗುವುದು. ಅದರಂತೆ ಅನನ್ಯ ಗತಿಕನಾಗಿಯೂ ದೀನನಾಗಿಯೂ ಇರುವ ನನ್ನಲ್ಲಿ ನೀನು ದಯೆಯಿಟ್ಟು ಕಾಪಾಡಿದುದೇ ಆದರೆ ನನ್ನ ಜನ್ಮವು ಸಫಲವಾಗುವುದು. ಎಲೆ ಮಹಾತ್ಮನೇ, ಸೂರ್ಯಲೋಕದ ಸಂಪತ್ತು, ಚಂದ್ರಮನ ಪಟ್ಟಣದ ಸಂತೋಷ, ಸ್ವರ್ಗದ ವೈಭವ ಮತ್ತು ಅಗ್ನಿಲೋಕದ ಮಹಿಮೆ, ಯಮನ ಲೋಕದ ಸಂತುಷ್ಟಿ, ನಿರರತಿಯ ಸಭೆಯ ಗಾಂಭೀರ್ಯ ಮತ್ತು ವರುಣ, ವಾಯು, ಕುಬೇರ, ಈಶಾನಾದಿಗಳ ಮಂದಿರಗಳ ಸೌಖ್ಯವೆಂಬುವ ಈ ನಶ್ವರಗಳನ್ನು ಲಕ್ಷ್ಯಕ್ಕೆ ತಾರದೆ ಶಾಶ್ವತವಾದ ಅಂದರೆ ಪುನರಾವರ್ತಿರಹಿತವಾದ ಸಾಯುಜ್ಯ ಮೋಕ್ಷವೊಂದನ್ನೇ ಹೊಂದುವುದಕ್ಕೆ ಸಾಧನವಾದ ಪರಮವೈರಾಗ್ಯವನ್ನುಂಟು ಮಾಡುವ ಪರಮತತ್ವವನ್ನು ನನಗೆ ದಯಮಾಡಿ ಅನುಗ್ರಹಿಸುವವನಾಗು. ಎಲೈ ಅಪಾರವಾದ ಅದ್ವೈತ ತತ್ವವೆಂಬ ದಿವ್ಯ ತೇಜಸ್ಸಿನಿಂದ ಜನನ ಮರಣ ರೂಪವಾದ ಮದಾಂಧಕಾರವನ್ನು ಹೋಗಲಾಡಿಸುವವನಾಗಿಯೂ ಯೋಗಿ ಜನಗಳ ಹೃದಯ ಕಮಲವನ್ನು ಉಲ್ಲಾಸಗೊಳಿಸಿ ಅರಳಿಸುವವನಾಗಿಯೂ ಜೀವ ಮತ್ತು ಪರಮ ಎಂಬುವ ರಥಾಂಗ ಮಿಥುನವನ್ನು ಏಕತ್ರ ಕೂಡಿಸುವವನಾಗಿಯೂ ಇರುವ ಸಾಕ್ಷಾತ್ ಆದಿತ್ಯ ಸ್ವರೂಪನೇ, ನೀನು ಕರುಣದಿಂದ ನನ್ನ ಕ ನನ್ನ ಕೈಪಿಡಿದು ರಕ್ಷಿಸುವವನಾಗು, ಕಾಪಾಡುವವನಾಗು. ಯೋಗಿ ಜನಗಳ ಹೃದಯವೆಂಬ ಚಕೋರಗಳಿಗೆ ವಿಶೇಷವಾದ ಸಂತೋಷವನ್ನು ಉಂಟು ಮಾಡುವವನಾಗಿಯೂ ಪೂಜ್ಯರಾದ ವಿರಕ್ತರ ಸಮೀಚೀನವಾದ ಜ್ಞಾನದೃಷ್ಟಿ ಎಂಬ ನೈದಿಲೆಯನ್ನು ಅರಳಿಸುವವನಾಗಿಯೂ ಸರ್ವೋತ್ತಮವಾದ ವೇದವೆಂಬ ಸಮುದ್ರವನ್ನು ವೃದ್ಧಿಗೊಳಿಸುವವನಾಗಿಯೂ ಇರುವ ಚಂದ್ರಮ ಸ್ವರೂಪನೇ, ಪರಮಾದ್ವೈತವೆಂಬ ಬೆಳದಿಂಗಳನ್ನು ಬೀರಿ ನನ್ನ ಹೃದಯಾಂಧಕಾರವನ್ನು ಪರಿಹರಿಸಿ ಸಂರಕ್ಷಿಸುವವನಾಗು. ಭಯಂಕರನಾಗಿಯೂ ದುಸ್ತರನಾಗಿಯೂ ಇರುವ ಪ್ರಬಲತರವಾದ ಸಂಸಾರ ಬಂಧನ ರೂಪವಾದ ದುಃಖ ಸಮುದ್ರವನ್ನು ದಾಟಲು ಪರಮಪೂಜ್ಯವಾದ ಪರಮಪೂಜ್ಯನಾದ ನಿನ್ನ ದಯಾದೃಷ್ಟಿ ಎಂಬುವ ರಮಣೀಯವಾದ ನಾವೆಯೊಂದಲ್ಲದೆ ಬೇರೆಯಾದ ಬೇರೆಯಾದ ಯಾವ ಮಾರ್ಗವನ್ನು ನಾನು ಅರಿಯನು. ಆದುದರಿಂದ ನೀನು ನನ್ನ ವಿಷಯದಲ್ಲಿ ದಯೆಯನ್ನು ತೋರಿ ನನ್ನನ್ನು ಕಾಪಾಡಬೇಕೆಂದು ಸನಂದನನು ಭಕ್ತಿಯಿಂದ ಕೈಮುಗಿದು ಶ್ರೀ ಶಂಕರನನ್ನು ಪ್ರಾರ್ಥಿಸುತ್ತಿದ್ದನು. ಹೀಗೆಂದು ಅತ್ಯಂತ ದೈನ್ಯದಿಂದ ಸನಂದನನು ಬೇಡಿಕೊಳ್ಳುತ್ತಲಿರಲು ಕರುಣಾ ಸಮುದ್ರನಾದ ಶ್ರೀ ಶಂಕರನು ನೋಡಿ ಈತನು ಮಂದರ ಪರ್ವತೋದ್ಧಾರಕನಾದ ಶ್ರೀಮನ್ನಾರಾಯಣನೆಂದು ಮನಸ್ಸಿನಲ್ಲಿ ತಿಳಿದು ಪರಮ ಸಂತೋಷಭರಿತನಾಗಿ ಆತನಿಗೆ ಸರ್ವೋತ್ಕೃಷ್ಟವಾದ ಸನ್ಯಾಸಾಶ್ರಮವನ್ನು ಅನುಗ್ರಹಿಸಿದನು. ತರುವಾಯ ಸನಂದನನು ಯತಿಯಾಗಿ ಶ್ರೀ ಶಂಕರ ಭಗವತ್ಪಾದಾಚಾರ್ಯ ಪಾದ ಕಮಲಗಳಿಗೆ ಅಭಿವಂದಿಸಿ ಶಿಷ್ಯವೃತ್ತಿಯನ್ನು ಅಂಗೀಕರಿಸಿದನು. ಈ ರೀತಿ ಲೋಕರಕ್ಷಣ ಧುರೀಣನಾದ ಲಕ್ಷ್ಮೀ ಮನೋಜವಲ್ ಮನೋವಲ್ಲಭನು ಸನ್ಯಾಸ ಧರ್ಮವನ್ನು ಅವಲಂಬಿಸಿ ಶ್ರೀ ಶಂಕರ ಪಾದಕಮಲಗಳನ್ನು ಸೇವಿಸುತ್ತಲಿರಲು ಸಕಲ ಸುರಕುಲ ಸಕಲ ಸುರಕುಲಾಚಾರ್ಯನಾದ ಬೃಹಸ್ಪತಿಯು ತಾನು ಮನ್ಮಥಾಂತಕನಾದ ಪರಶಿವನ ಪಾ ಚರಣಾರಾಧನೆಯನ್ನು ಮಾಡಿ ತನ್ನ ಇಷ್ಟಾರ್ಥವನ್ನು ಪಡೆಯಲೋಸುಕ ಮನುಜ ರೂಪಿನಿಂದ ಅವತರಿಸಿದ್ದವನು ಶ್ರೀ ಶಂಕರಾಚಾರ್ಯರ ಸನ್ನಿಧಾನವನ್ನು ಕುರಿತು ಬಂದನು. ಹೀಗೆ ಅಂಗೀರಸನನ್ನು ಅಂಗೀರಸನು ಬಂದು ಬಾಲೆಂದು ಮೌಳಿಯಾದ ಶ್ರೀ ಶಂಕರನಿಗೆ ಅಭಿವಂದಿಸಿ ಆತನ ಕೃಪೆಯಿಂದ ತಾನು ಆನಂದಗಿರಿ ಎಂಬ ಹೆಸರನ್ನು ಪಡೆದು ಸಕಲ ವಿಧ ಕರ್ಮಾವಶೇಷವನ್ನು ಕಳೆದು ಭವಬಂಧನವನ್ನು ಬಿಡಿಸಿ ಮೋಕ್ಷೈಕ ಲಾಭವನ್ನು ಉಂಟು ಮಾಡುವ ಸನ್ಯಾಸಾಶ್ರಮವನ್ನು ಪರಿಗ್ರಹಿಸಿ ಶ್ರೀ ಶಂಕರ ಯತಿಶ್ರೇಷ್ಠನಲ್ಲಿ ತಾನು ಶಿಷ್ಯನಾಗಿ ಸುಖದಿಂದಿದ್ದನು. ಹೀಗಿರಲು ಸಮಸ್ತ ದೇವತೆಗಳು ಶ್ರೀ ಶಂಕರನ ಲಲಿತವಾದ ಪರಮ ಪಾವನ ಪಾದ ಸರಸೀರುಹಗಳನ್ನು ಸೇವಿಸಲು ಆನಂದ ಪುಳಕಾನ್ವಿತರಾಗಿ ಮನುಷ್ಯ ರೂಪಿನಿಂದ ಅವತರಿಸಿ ಯತಿವರೇಣ್ಯನ ಆಗಮನವನ್ನು ನಿರೀಕ್ಷಿಸುತ್ತಿದ್ದವರು ಬಂದು ಕಾಶೀಪುರವನ್ನು ಸೇರಿ ಭಗವತ್ಪಾದಾಚಾರ್ಯ ಸನ್ನಿಧಾನಗಳ ಸಂದರ್ಶನವನ್ನು ಪಡೆದು ನಮಸ್ಕರಿಸಿ ಆ ಮಹಾನುಭಾವನಿಗೆ ಶಿಷ್ಯನಾಗಿ ಶಿಷ್ಯರಾಗಿ ಸಂತೋಷದಿಂದಿದ್ದರು. ಪೂರ್ವದಲ್ಲಿ ಪರಮೇಶ್ವರನು ಹಿಮಾಚಲ ಪ್ರಾಂತ್ಯದಲ್ಲಿ ವಟಮೂಲದಲ್ಲಿ ಶ್ರೀ ದಕ್ಷಿಣಾಮೂರ್ತಿ ರೂಪಿನಿಂದ ಕುಳಿತು ಸರ್ವೋತ್ತಮವಾದ ಸುಜ್ಞಾನ ಬೋಧನೆಯನ್ನು ಮಾಡುತ್ತಿರಲು ಆಜ್ಞೆ ಭಯಭರಿತವಾದ ಭಕ್ತಿಯಿಂದೊಡಗೂಡಿದವರಾಗಿ ಬೋಧೆಯನ್ನು ಅಂಗೀಕರಿಸುತ್ತಾ ಪರಮ ಸಂಭ್ರಮಾನ್ವಿತರಾಗುತ್ತಲಿದ್ದ ಸಕಲ ಮುನಿಜನಗಳು ಈಗ ನರರೂಪಿ ನಿಂದನ ನಿಂದ ನಿಂದವನ್ನವತರಿಸಿ ಜ್ಞಾನಬೋಧೆಯನ್ನು ಮಾಡುತ್ತಲಿರುವ ಶ್ರೀ ಶಂಕರನನ್ನು ಭಕ್ತಿಯಿಂದ ಸೇವಿಸುತ್ತಲಿರುವರು. ಶ್ರೀ ದಕ್ಷಿಣಾಮೂರ್ತಿ ರೂಪಿನಿಂದ ಮೌನವನ್ನು ಅವಲಂಬಿಸಿ ಜ್ಞಾನಮುದ್ರಾ ಪ್ರದರ್ಶನ ಮಾತ್ರದಿಂದ ಅದ್ವೈತಾನುಸಂಧಾನವನ್ನು ಬೋಧಿಸುತ್ತಲಿದ್ದ ಶ್ರೀ ಶಂಕರನು ಈಗ ಮೌನವನ್ನು ತ್ಯಜಿಸಿ ಶ್ರೇಷ್ಠವಾದ ಸುಜ್ಞಾನ ಮಾರ್ಗವನ್ನು ಶಿಷ್ಯ ಸಮೂಹಕ್ಕೆ ಪರಮ ಸಂಪ್ರೀತಿಯಿಂದ ಬೋಧಿಸುತ್ತಿದ್ದನು. ಅನಂತವಾದ ಕಿರಣಗಳ ಮಧ್ಯದಲ್ಲಿ ಭಾಸ್ಕರನು ತೇಜೋಮಯನಾಗಿ ವಿರಾಜಿಸುವಂತೆಯೇ ಅನೇಕ ದೇವತೆಗಳ ಮಧ್ಯದಲ್ಲಿ ಮಹಾನುಭಾವನಾದ ಚತುರ್ಮುಖನು ವಿಭ್ರಾಜಿಸುವಂತೆಯೂ ಸಹ ಪ್ರಾದಾಕ್ರಾಂತರಾಗಿ ಸ್ತುತಿಸುತ್ತಲಿರುವ ಬಹುಜನ ಶಿಷ್ಯರ ಮಧ್ಯದಲ್ಲಿ ಸಕಲ ಸುರಕುಲ ವಂದಿತನಾದ ಯತಿವರ ರೂಪಿನ ಶ್ರೀಕಂಠನು ಪ್ರಕಾಶಿಸುತ್ತಾ ಕಾಶೀಪುರದಲ್ಲಿದ್ದನು. ಇದರೊಡನೆ ಹನ್ನೊಂದನೆಯ ಸಂಧಿಯು ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.